ಚಿಕ್ಕಮಗಳೂರಿನ ಹಚ್ಚ ಹಸಿರಿನ ಬೆಟ್ಟಗಳ ನಡುವೆ, ಕಾಫಿ ಅರಳಿ ಮಂಜು ಮರಗಳೊಂದಿಗೆ ನರ್ತಿಸುವ ತಾಣದಲ್ಲಿ ಕಾಲಾತೀತವಾದ ಒಂದು ಸ್ಥಳವಿದೆ. ಮೌನ, ಭಕ್ತಿ ಮತ್ತು ದೈವಿಕ ಸರಳತೆಯ ಧಾಮ. ಇದುವೇ ಶ್ರೀ ನಿರ್ವಾಣಸ್ವಾಮಿ ಮಠ. 12ನೇ ಶತಮಾನದಲ್ಲಿ ಸ್ಥಾಪಿತವಾಯಿತು ಎಂದು ನಂಬಲಾಗಿರುವ ನಿರ್ವಾಣಸ್ವಾಮಿ ಮಠ ಕೇವಲ ಒಂದು ದೇವಸ್ಥಾನವಲ್ಲ. ಇದು ಶ್ರೀ ಗುರು ನಿರ್ವಾಣ ಸ್ವಾಮಿಗಳು ಧ್ಯಾನ ಮಾಡಿ ಜನರಿಗೆ ಸೇವೆ ಸಲ್ಲಿಸಿದ ಆಧ್ಯಾತ್ಮಿಕ ಕ್ಷೇತ್ರ. ಮುಳ್ಳಯ್ಯನಗಿರಿ ಸಮೀಪದ ಕೈಮಾರದಲ್ಲಿ ನೆಲೆಸಿರುವ ಈ ಮಠವು ಆಂತರಿಕ ಶಾಂತಿ, ಭಕ್ತಿ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವಾಗಿ ನಿಂತಿದೆ. ಕಾಫಿ ಎಸ್ಟೇಟುಗಳು ಮತ್ತು ದಟ್ಟವಾದ ಕಾಡುಗಳಿಂದ ಆವೃತವಾಗಿರುವ ಈ ಮಠವು ನಿಮ್ಮನ್ನು ಮೌನದಿಂದ ಸ್ವಾಗತಿಸುತ್ತದೆ. ಮೌನದ ಶೂನ್ಯತೆಯಿಂದಲ್ಲ, ಸಮೃದ್ಧಿಯ ಉಪಸ್ಥಿತಿಯಿಂದ. ಭಕ್ತರು ಪ್ರತಿದಿನ ಮಧ್ಯಾಹ್ನ 12:30 ಮತ್ತು ಸಂಜೆ 7 ಗಂಟೆಗೆ ದೈನಿಕ ಪೂಜೆಗೆ ಸೇರುತ್ತಾರೆ. ಇಲ್ಲಿ ದೊಡ್ಡ ಆಚರಣೆಗಳ ಬದಲು ಭಕ್ತಿಗೀತೆಗಳು ಮತ್ತು ಶಾಂತಿಯುತ ಭಕ್ತಿಯಿಂದ ಮಾರ್ಗದರ್ಶನ ನೀಡಲಾಗುತ್ತದೆ. ಪೂಜೆಯ ನಂತರ ನಿಮಗೆ ಸರಳವಾದರೂ ಪವಿತ್ರವಾದ ಊಟವನ್ನು ನೀಡಲಾಗುತ್ತದೆ. ರಾಗಿ ಗಂಜಿ, ಪ್ರೀತಿ ಮತ್ತು ವಿನಯದಿಂದ ತಯಾರಿಸಿದ ಪೌಷ್ಟಿಕ ಗಂಜಿ. ಈ ಸ್ಥಳದಲ್ಲಿ ಆಹಾರವು ಒಂದು ಪ್ರಾರ್ಥನೆಯಂತೆ ಭಾಸವಾಗುತ್ತದೆ. ಶ್ರೀ ನಿರ್ವಾಣಸ್ವಾಮಿ ಮಠ ಕೇವಲ ಒಂದು ಸ್ಥಳವಲ್ಲ, ಇದು ಸ್ತಬ್ಧತೆಯ ಅನುಭವ, ಆಚರಣೆಗಳಾಚೆಯ ನಂಬಿಕೆ ಮತ್ತು ಹೊರಗಲ್ಲ, ನಿಮ್ಮ ಒಳಗೆ ಶಾಂತಿಯನ್ನು ಕಂಡುಕೊಳ್ಳುವ ಅನುಭವ. ನಿಮ್ಮ ಆತ್ಮವು ಮೌನವನ್ನು ಬಯಸಿದರೆ ಮತ್ತು ನಿಮ್ಮ ಹೃದಯವು ದೈವಿಕತೆಯನ್ನು ಹಂಬಲಿಸಿದ್ದರೆ, ಬನ್ನಿ, ಚಿಕ್ಕಮಗಳೂರಿನ ಪವಿತ್ರ ಬೆಟ್ಟಗಳಲ್ಲಿ ನಡೆದಾಡಿ ಮತ್ತು ನಿರ್ವಾಣ ನಿಮ್ಮನ್ನು ಕಂಡುಕೊಳ್ಳಲಿ. ಶ್ರೀ ನಿರ್ವಾಣಸ್ವಾಮಿ ಮಠ, ಕೈಮಾರ, ಚಿಕ್ಕಮಗಳೂರು.